ಸೊ ಡಿಯಾಗೋ ಫೈನಾನ್ಸ್ನಲ್ಲಿ ನಿಮ್ಮ up to 40 to 50% per annum ನಿಮ್ಮ ವೆಲ್ತ್ನ ಯಾವ ರೀತಿ ಗ್ರೋ ಮಾಡ್ಬೋದು ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನೀವೇ ಮಾಡ್ತೀರಾ, ಅದನ್ನು ನಾವು ಮಾಡುವಂಥದ್ದಲ್ಲ. ಬಟ್ ಹೆಂಗೆ ಮಾಡ್ಬೋದು, ಅದಕ್ಕೆ ಬೇಕಾಗಿರೋ ಟೂಲ್ಸ್ ಏನು, ಪ್ಲಾಟ್ಫಾರ್ಮ್ಸ್ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ಕೊಡೋದಕ್ಕೆ ಇವತ್ತು ಡಿಯಾಗೋ ಫೈನಾನ್ಸ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಅಕ್ಷಿತಾ ರತೂರಿ ಅವರು ಇಲ್ಲಿದ್ದಾರೆ. ಅಕ್ಷಿತಾ, please stand up. You are a big round of applause. She is going to explain you how you can invest your money and grow it up to 50% per annum. So ಅದು ಇವತ್ತಿನ ಇನ್ನೊಂದು ನೆಕ್ಸ್ಟ್ ಅಜೆಂಡಾದಲ್ಲಿದೆ.
ವಿಸ್ತಾರವಾಗಿ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದ ತಿಳಿಸುತ್ತಾ, ಇವತ್ತು ದುಬೈ ಎಷ್ಟು ಸುರಕ್ಷಿತವಾದ ಜಾಗ ಇನ್ವೆಸ್ಟ್ಮೆಂಟ್ಗಾಗಲಿ ಜೀವನ ನಡೆಸೋದಕ್ಕಾಗಲಿ ಅಂತ ಅವರ ಮಾತುಗಳ ಮುಖಾಂತರ ತಾವು ತಿಳಿದುಕೊಂಡಿದ್ದೇನೆ. 3 ತಿಂಗಳು ಹೋಗಿ ನಾನು ದುಬೈಗೆ ಹೋಗಿ ವಾಪಸ್ ಬರೋಣ ಅಂತ ಇದ್ದಂಥ ಶಶಿಧರ್ ನಾಗರಾಜಪ್ಪ ಇವತ್ತು 30 ವರ್ಷ ಅಲ್ಲೇ ಇದ್ದು ಬಿಸ್ನೆಸ್ ಎಸ್ಟಾಬ್ಲಿಷ್ ಮಾಡಿ ಕೆಲಸಕ್ಕೆ ಹೋದವರು ಈಗ ಅವರೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಲ್ಲೇ ಪ್ರಾಪರ್ಟಿ ಮಾಡಿ ಇವರು 30 ವರ್ಷ ಅಲ್ಲಿ ಇದ್ದಾರೆ ಅಂತಂದ್ರೆ ಎಷ್ಟು ಸುರಕ್ಷಿತವಾದ ಒಂದು ಸ್ಥಳ ಅಂತ ತಮ್ಮೆಲ್ಲರಿಗೂ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಈ ದುಬೈ ಪ್ರಾಪರ್ಟಿ ಎಕ್ಸ್ಪೋ ಮೊನ್ನೆ ತಾಜ್ ವೆಸ್ಟ್ ಎಂಡ್ ಹೋಟ್ಲಲ್ಲಿ ಕಾರ್ಯಕ್ರಮ ಆಯಿತು. ಇದಾದ ನಂತರ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಮಾಡ್ತಾ ಇದ್ವಿ. ಮುಂದಿನ ತಿಂಗಳು ಫಸ್ಟ್ ವೀಕಲ್ಲಿ ಬೆಳಗಾವಲ್ಲಿ ಮಾಡ್ತಾ ಇದ್ದೀವಿ. ಈ ರೀತಿ ಭಾರತದ ಒಂದು ಜನ ಅಲ್ಲಿ ವಿಶೇಷವಾಗಿ ಕರ್ನಾಟಕ ಜನ 1.5 ಲಕ್ಷ ಜನ ಇದ್ದಾರೆ ದುಬೈಯಲ್ಲಿ. ಎಲ್ಲ ಎಸ್ಟಾಬ್ಲಿಷ್ಮೆಂಟ್ಸ್ ಅಲ್ಲೂ ಇದ್ದಾರೆ. ಸೊ ಸುರಕ್ಷಿತವಾಗಿ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಸುರಕ್ಷಿತವಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇಲ್ಲಿ ಏನು ಇನ್ವೆಸ್ಟ್ ಮಾಡ್ತೀರಾ ತಾವು, ಇಂಡಿಯಾದಲ್ಲಾಗಲಿ ಕರ್ನಾಟಕದಲ್ಲಾಗಲಿ ಇನ್ವೆಸ್ಟ್ ಮಾಡಿದ್ರೆ ಇಲ್ಲಿ ಹಸಲ್ ಫ್ರೀ ಇಲ್ಲ. ಅಂದ್ರೆ ಬಹಳ ತೊಂದರೆಗಳು. ನೀವು ಒಂದು ಪ್ರಾಪರ್ಟಿ ಮಾಡಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಇದೆ, ಪ್ರಾಪರ್ಟಿ ಮಾಡಿದ್ರೆ ಉಳಿಸ್ಕೊಳ್ಳೋದು ಎಷ್ಟು ಕಷ್ಟ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಆ ನಿಟ್ಟಿನಲ್ಲಿ ಅಲ್ಲಿ ಇವತ್ತು ನಾವು ಈ ಬೆಂಗಳೂರಲ್ಲಿ ಇನ್ವೆಸ್ಟ್ ಮಾಡಿದ್ದ ಅಮೌಂಟಿಗೆ, ಕರ್ನಾಟಕದಲ್ಲಿ ಇನ್ವೆಸ್ಟ್ ಮಾಡಿದ ಅಮೌಂಟ್ಗೆ you may get 0.25 or 0.5 returns on investment. ಆದ್ರೆ ಅಲ್ಲಿ 6 to 7% return on investment ಇರುತ್ತೆ. ಮತ್ತೆ ಅಲ್ಲಿ ಒಂದ್ ಸಾರಿ 4% ಸುಂಕ ಕಟ್ಬಿಟ್ರೆ, ನಮ್ಮ ಸಾಹೇಬರಿದ್ದಾರೆ, ಒನ್ ಟೈಮ್ 4% ಸುಂಕ ಕಟ್ಟಿದ್ರೆ that is end of it. ಆಮೇಲೆ ನೀವು ಬೇರೆ ಹಿಡನ್ ಚಾರ್ಜಸ್ ಏನು ಇರೋದಿಲ್ಲ. ಮತ್ತೆ ನಿಮ್ಮ ಬಡ್ಜೆಟ್ಗೆ ಸೂಟ್ ಆಗುವಂತಹ ಪ್ರಾಪರ್ಟಿಗಳಲ್ಲಿ ದೊರೆಯಲಿವೆ. ಇವತ್ತು ಏಳೆಂಟು ಕಂಪನಿ ಅಲ್ಲಿಂದ ಬಂದಿದ್ದಾರೆ. ಇವರುಗಳ ಉಪಯೋಗವನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ನಮಗೆ
ಮಾದರಿ ಆಗಿರೋ ರೀತಿಯಲ್ಲಿ ಶಶಿಧರ್ ಇದ್ದಾರೆ. ಅವ್ರಿಗೆ ಅವರ ಮಾತು ಕೇಳಿ ನನಗೆ ಬಹಳ ಸಂತೋಷ ಆಯಿತು. ಅದೇ ರೀತಿಯಲ್ಲಿ ನಮ್ಮ ರವಿಶಂಕರ್ ಏನಿದ್ದಾರೆ, ಅವರು ವಿಶ್ವ ಒಕ್ಕಲಿಗರ ವೇದಿಕೆ ಅಂತ ಹೇಳಿ ಮಾಡಿಕೊಂಡು ಕಳೆದ ಹತ್ತಾರು ವರ್ಷಗಳಿಂದ ವಿಶ್ವಾದ್ಯಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ವಿಶ್ವಾದ್ಯಂತ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಸಿಂಗಪುರ್ನಲ್ಲಿ ಮಾಡಿದ್ರು, ಬಹಳಷ್ಟು ಕಡೆ ಮಾಡಿದ್ದಾರೆ. ಮೊನ್ನೆ ಒಂದು ಕೆಲವು ತಿಂಗಳ ಹಿಂದೆ ಲಂಡನ್ ಅಲ್ಲಿ ಮಾಡಿದ್ರು. ಆ ಲಂಡನ್ ಕಾರ್ಯಕ್ರಮಕ್ಕೆ ನಾನು ಮತ್ತು ಸ್ವಾಮೀಜಿಯವರು ಕೂಡ ಹೋಗಿದ್ವಿ. ಬಹಳ ಅದ್ದೂರಿಯ ಒಂದು ಯಶಸ್ವಿ ಕಾರ್ಯಕ್ರಮ ಲಂಡನ್ನಲ್ಲಿ ಆಯಿತು. ಸೊ ಹಾಗಾಗಿ ಒಂದು ರೀತಿಯಲ್ಲಿ ಈ ರೀತಿ ಕನ್ನಡದ ಕಂಪನ್ನ ಬೇರೆಲ್ಲ ಕಡೆ ಹರಡುವ ರೀತಿಯಲ್ಲಿ ನಮ್ಮ ರವಿಶಂಕರ್ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಲೋಕೇಶ್ ಗೌಡರು ಕರ್ನಾಟಕ ಸರ್ಕಾರದಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಬೇರೆಲ್ಲ ಉದ್ಯಮಗಳಿಗೆ ಮಾರ್ಗದರ್ಶಿಯಾಗಿ, ಮಾದರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ರವಿಶಂಕರ್ ಅವರು ಮತ್ತು ನಮ್ಮ ಲೋಕೇಶ್ ಅವರು ಒಟ್ಟಾಗಿ ಬಂದು ಈ ಲೋರಾ ಅನ್ನೋ ಒಂದು ಸಂಸ್ಥೆಯನ್ನ ಕಟ್ಟಿ ಈ ರೀತಿ ಹಲವು ಉದ್ಯಮಗಳನ್ನ ಮಾಡ್ತಾ ಇದ್ದಾರೆ.
ಅದೇ ರೀತಿ ಆ ಒಂದು ಲೋರಾ ಸಂಸ್ಥೆ ಏನಿದೆ, ಅದು ನಮ್ಮ ಶಶಿಧರ್ ಅವರ ಸಹವರ್ತಿಗಳ ಈ ಒಂದು ಪರ್ವ ಸಂಸ್ಥೆ ಏನಿದೆ, ಆ ಸಂಸ್ಥೆಯೊಂದಿಗೆ ಸೇರಿಕೊಂಡು ಈ ಒಂದು ಹೊಸ ಒಂದು Dubai ಪ್ರಾಪರ್ಟಿ ಎಕ್ಸ್ಪೋ ಅನ್ನುವ ಈ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಪರ್ವ ಗ್ರೂಪಿಂದ ಇವತ್ತು ಏನು ದುಬೈ ಎಕ್ಸ್ಪೋ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ as a chief guest Mister Jairam Raipur has come here, and very much thanks to Jairam Raipur sir. Is a wonderful officer and also a good human and also well organizers of social works. Thank you, Jairam Raipur sir. ಹಾಗೆ ದೂರದ ದುಬೈಯಿಂದ ಕನ್ನಡ ಸಂಘದ ಅಧ್ಯಕ್ಷರಾಗಿ ಮತ್ತು ಪರ್ವ ಗ್ರೂಪ್ ಕೋಆರ್ಡಿನೇಟರ್ ಆಗಿ, ಕೋ ಪಾರ್ಟ್ನರ್ ಆಗಿ ಬಂದಿರುವಂಥ ಶಶಿಧರ್ ನಾಗರಾಜಪ್ಪ ಅವರು ಕೂಡ ಈ ಒಂದು ದುಬೈ ಎಕ್ಸ್ಪೋ ಪರವಾಗಿ ಅವರಿಗೆ ಧನ್ಯವಾದಗಳು. ಹಾಗೆಯೇ ಲೋರಾ ಪಾರ್ಟ್ನರ್ ಆದಂಥ ಲೋಕೇಶ್ ಗೌಡರು ಅವರು ಕೂಡ ಧನ್ಯವಾದಗಳು. ಹಾಗೆ ಹೈದರಾಬಾದಿಂದ ಬಂದಿರುವಂಥ ಪರ್ವ ಗ್ರೂಪಿನ ಇನ್ವೆಸ್ಟರ್ಸ್ ಆದ ಸ್ನೇಹಿತರುಗಳು ಕೂಡ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೆ ಪಾತ್ರರಾದಂಥ ಅವರು ಕೂಡ ಈ ಒಂದು ಸಮಯದಲ್ಲಿ ಅವರು ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೇನೆ. Meantime, I thanks to media persons and also the staff has come from Chariot Travels. They are taking us to Dubai. They are planning a Dubai tour in the month of September first week. The basic idea of our Lora is BIT Dubai. ಅಂದರೆ ಬಿಸ್ನೆಸ್ ಮಾಡಿ ದುಬೈನಲ್ಲಿ, ಇನ್ವೆಸ್ಟ್ ಮಾಡಿ ದುಬೈನಲ್ಲಿ, ಟೂರ್ ಮಾಡಿ ದುಬೈನಲ್ಲಿ ಅನ್ನೋದು ನಮ್ಮ ಬೇಸಿಕ್ ಕಾನ್ಸೆಪ್ಟ್ ಆಗಿತ್ತು. ಈಗ ಇನ್ವೆಸ್ಟ್ಮೆಂಟು ಮತ್ತು ಇದಾಗಿದೆ. Next will go for tour and business in Dubai. So ಬಂದಂಥ ಎಲ್ಲ ಆತ್ಮೀಯ ಸ್ನೇಹಿತರುಗಳಿಗೆ ಮತ್ತು ಹಾಗೆ ಮೀಡಿಯಾ ಕನೆಕ್ಟಿನ ನಮ್ಮ ಪಾಲದ ದಿವ್ಯ ಅವರ ಅಬ್ಸೆನ್ಸಲ್ಲಿ ಅವರು ಕೂಡ ಧನ್ಯವಾದ ಮತ್ತು ಅವರ ಕೊಲೀಗ್ಸ್ಗೂ ಕೂಡ ಧನ್ಯವಾದ ಹೇಳಿ, ಈ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ಧನ್ಯವಾದ ಹೇಳಿ ಈ ಉದ್ಘಾಟನಾ ಸಮಾರಂಭವನ್ನು ಇಲ್ಲಿ ಮುಕ್ತಾಯಗೊಳಿಸ್ತೇನೆ.
ನಮ್ಮ ಲೋಕೇಶ್ ಮತ್ತು ರವಿಶಂಕರ್ ಅವರ ಲೋರಾ ಸಂಸ್ಥೆ ಏನಿದೆ, ಆ ಲೋರಾ ಸಂಸ್ಥೆ ಮತ್ತು ದುಬೈನ ಪರ್ವ ಸಂಸ್ಥೆ ಎರಡು ಸೇರಿಕೊಂಡು ದುಬೈನಲ್ಲಿ ಆ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಬೇಕು ಮತ್ತು ಅದಕ್ಕೆ ಬೇಕಾಗಿರುವಂಥ ಮಾಹಿತಿ ಕೊಡಬೇಕು ಅಂತ ಹೇಳಿ ಇವತ್ತು ಇಲ್ಲೆಲ್ಲ ಒಳ್ಳೆಯ ಒಂದು ಸಮಾವೇಶನ ಮಾಡಿದ್ದಾರೆ. ಭಾಳಷ್ಟು ಜನ ಅದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಸೊ ಹೂಡಿಕೆ ಮಾಡೋ ವಿಚಾರದಲ್ಲಿ ಇಲ್ಲಿಂದ ದುಬೈನಲ್ಲಿ ಹೂಡಿಕೆ ಮಾಡೋದು, ದುಬೈಯಿಂದ ಇಲ್ಲಿಗೆ ಹೂಡಿಕೆ ಮಾಡೋದು, ಈ ಒಂದು ಆದಾನ ಪ್ರದಾನ ಆಗಬೇಕು. ಮತ್ತು ಆ ಹೂಡಿಕೆ ಮಾಡೋ ಸಂದರ್ಭದಲ್ಲಿ ಆ ಹೂಡಿಕೆಯ ಬಹಳ ಸುಲಭ ಸರಳ ಮಾರ್ಗ ಏನಿದೆ ಅದೆಲ್ಲ ಕೂಡ ನಮಗೆ ಗೊತ್ತಾಗೋದು ಬಹಳ ಕಷ್ಟ ಇದೆ. ಸರ್ಕಾರ ಕೂಡ ಒಂದು is of doing business ಏನಿದೆ ಅದ್ರ ಬಗ್ಗೆ ಬಹಳಷ್ಟು ಕೆಲಸ ಮಾಡ್ತಾ ಇದೆ. ಬಟ್ ಇನ್ನೂ ಕೆಲಸ ಮಾಡೋದು ಬಹಳಷ್ಟಿದೆ. ಆದರೆ ಬಹುಶಃ ಬೇರೆಲ್ಲ ದೇಶಗಳಲ್ಲಿ ಹೂಡಿಕೆ ಮಾಡಿದ ಒಂದು ಅನುಭವ ಬಂದ್ರೆ ಬಹುಶಃ ನಮ್ಮ ದೇಶದಲ್ಲೂ ಕೂಡ ಯಾವ್ಯಾವ ಬದಲಾವಣೆ ಆಗಬೇಕು, ಸುಧಾರಣೆ ಆಗಬೇಕು ಅಂತೇಳಿ ನಮ್ಗೆ ಇನ್ನಷ್ಟು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಅದಕ್ಕೆ ಈ ರೀತಿಯ ಒಂದಷ್ಟು ಏನು ಸಮ್ಮೇಳನಗಳೇನಿದೆ ಅದೆಲ್ಲ ಕೂಡ ಉಪಕಾರಿ ಆಗುತ್ತೆ. ಈ ಮಾಹಿತಿಯನ್ನು ಪಡ್ಕೊಂಡಾಗ ಮತ್ತು ಅಲ್ಲಿ ಹೋಗಿ ಬಂದಾಗ ಬಹುಶಃ ಈ ರೀತಿ ನಮ್ಮಲ್ಲಿ ಏನು ಕುಂದುಕೊರತೆ ಇದೆ ಅನ್ನೋದು ಇನ್ನು ಸ್ವಲ್ಪ ಇನ್ನಷ್ಟು ಚೆನ್ನಾಗಿ ನಮಗೆ ಗೊತ್ತಾಗುತ್ತೆ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮಲ್ಲಿ ದಕ್ಷಿಣ ಕರ್ನಾಟಕದ ವಿಶೇಷವಾಗಿ ಬಹಳಷ್ಟು ಉದ್ಯಮದಲ್ಲಿ ಅವಕಾಶಗಳಿದೆ. ಆ ಉದ್ಯಮದ ಅವಕಾಶಗಳನ್ನು ಬಳಸ್ಕೊಂಡು ಬೆಳೆಯುವಂತ ಒಂದೇನಿದೆ ಮನೋಭಾವ, ನಮ್ಮ ಮನೋಭಾವದ ಕೊರತೆ ನಮ್ಮಲ್ಲಿ. ಅದಕ್ಕೆ ಈಗಾಗಲೇ ನಮ್ಮ ಕನ್ನಡಿಗರಲ್ಲಿ ಒಂದು ಉದ್ಯಮಿಗಳಾಗಬೇಕು, ಉದ್ಯಮದಲ್ಲಿ ಎಷ್ಟು ಅವಕಾಶ ಇದೆ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲ ಅವಕಾಶಗಳನ್ನ ಬಳಸ್ಕೊಂಡು ನಾವು ಉದ್ಯಮಿಗಳಾಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ಬಹುಶಃ ಕನ್ನಡಿಗರು ಉದ್ಯಮಿಗಳಾಗಬೇಕು ಅಂದ್ರೆ ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಬಹುಶಃ ಸಮುದಾಯಗಳನ್ನ, ಎಲ್ಲ ಸಮುದಾಯಗಳನ್ನ ಹಿಡಿದು ನಿಮ್ಮ ನಿಮ್ಮ ಸಮುದಾಯದಲ್ಲಿ ಈ ರೀತಿ ಹೆಚ್ಚು ಉದ್ಯಮಿಗಳಾಗಬೇಕು, ಉದ್ಯಮದ ಬಗ್ಗೆ ಬಹಳ ಗೌರವಪೂರ್ವಕವಾದಂಥ ಮನೋಭಾವನೆ ಹುಟ್ಟಬೇಕು ಮತ್ತು ನಿಮ್ಮ ಸಮಾಜದಲ್ಲಿ ಯಾರಿದ್ದಾರೆ ಅವ್ರನ್ನೆಲ್ಲ ಕೂಡ ಒಳಗೊಂಡು ಎಲ್ಲರೂ ಕೂಡ ಉದ್ಯಮಿಗಳಾಗಬೇಕು. ಉದ್ಯಮ ಅಂತ ಹೇಳಿದ್ರೆ ಅಲ್ಲಿ ಕೈಗಾರಿಕೆ ಇದೆ, ವಾಣಿಜ್ಯ ಇದೆ, ವ್ಯಾಪಾರ ಇದೆ, ಈ ರೀತಿ ಹಲವಾರು ರೀತಿಯ ಉದ್ಯಮಗಳಿದೆ. ಈ ಎಲ್ಲ ಉದ್ಯಮಗಳಲ್ಲೂ ಕೂಡ ನಮ್ಮವರು, ನಮ್ಮ ಕನ್ನಡಿಗರು ಮುಂದೆ ಬರಬೇಕು ಅನ್ನೋದು ಆಶೆ ಇದೆ. ಹಾಗಾಗಿ ಈ ರೀತಿ ಕನ್ನಡಿಗರು ಮುಂದೆ ಬರಬೇಕು, ಅದಕ್ಕೆ ಬೇರೆ ಬೇರೆ ಸಮುದಾಯಗಳನ್ನು ಹಿಡಿದು ನೀವು ಮುಂದೆ ಬನ್ನಿ, ಮುಂದೆ ಬನ್ನಿ ಅನ್ನೋ ಕೆಲಸವನ್ನು ಮಾಡ್ತಾ ಇದ್ದೇವೆ. ಒಕ್ಕಲಿಗ ಸಮುದಾಯವನ್ನು ಕೂಡ ಮುಂದೆ ಇಟ್ಕೊಂಡಿಲ್ಲ, ನೀವೆಲ್ಲ ಮುಂದೆ ಉದ್ಯಮಿಗಳಾಗಬೇಕು, ನೀವು ಇಲ್ಲಿ ಈ ನಾಡಿನ ಮೂಲ ನಿವಾಸಿಗಳು, ಹಾಗಾಗಿ ನೀವೆಲ್ಲ ಕೂಡ ಉದ್ಯಮಿಗಳಾಗಬೇಕು. ಇದು ಉದ್ಯಮದ ಎಲ್ಲ ಏನಿದೆ ಅವಕಾಶಗಳು ಮತ್ತು ಪ್ರತಿಫಲ ಏನಿದೆ ಅದು ನಿಮಗೆ ಸಲ್ಲಬೇಕು ಅನ್ನೋ ರೀತಿಯ ಕೆಲಸ ಮಾಡ್ತಾ ಇದ್ದೇವೆ. ಅದು ಸ್ವಲ್ಪ ಮಟ್ಟಿಗೆ ಯಶಸ್ವಿ ಆಗಿದೆ, ಇನ್ನೂ ಮಾಡೋಷ್ಟು ಕೆಲಸಗಳಿದೆ, ಇನ್ನಷ್ಟಿದೆ. ಅದೇ ರೀತಿಯಲ್ಲಿ ಉಳಿದ ಎಲ್ಲ ಸಮುದಾಯಗಳನ್ನು ಕೂಡ ಪ್ರೇರೇಪಿಸಬೇಕು, ಅವರೆಲ್ಲ ಕೂಡ ಉದ್ಯಮದಲ್ಲಿ ಮುಂದೆ ಬರಬೇಕು, ಅವರೆಲ್ಲ ಕೈ ಹಿಡಿಬೇಕು ಮತ್ತು ಅವರನ್ನು ಕೂಡ ಪರಸ್ಪರ ಸಹಾಯ ಮಾಡಿಕೊಂಡು ಬೆಳೆಯೋ ರೀತಿಯಲ್ಲಿ ಮಾಡಬೇಕು ಅನ್ನೋ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಆ ಎಲ್ಲ ಕೆಲಸಗಳಿಗೆ ಈ ರೀತಿ ನಮ್ಮ ಲೋಕೇಶ್ ಅವರು, ರವಿಶಂಕರ್ ಅವರು, ನಮ್ಮ ಇವತ್ತೇನು ಶಶಿಧರ್ ಏನ್ ಬಂದಿದ್ದಾರೆ, ಇವರೆಲ್ಲ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅದು ಒಂದು ರೀತಿಯಲ್ಲಿ ಒಂದು ಪ್ರೇರಕ ಶಕ್ತಿ, ಒಂದು ಮಾರ್ಗದರ್ಶನ, ಒಂದು ಮಾದರಿ ಅಂತ ಅನ್ನೋದನ್ನ ಮಾತ್ರ ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಇವತ್ತು ಚಿಕ್ಕಬಳ್ಳಾಪುರ ನಗರದಲ್ಲಿರುವ ನಮ್ಮ ಲೋರಾ ರೆಸಾರ್ಟ್ನಲ್ಲಿ Dubai property expo ನಡೀತಾ ಇದೆ. ಇದರ ಮುಖ್ಯ ಉದ್ದೇಶ ಹಿನ್ನೆಲೆ ಏನಂದರೆ, ಇದು ಮಹಾನಗರಗಳಿಗೆ ಮಾತ್ರ ಸೀಮಿತ ಆಗ್ತಾ ಇತ್ತು. ಅದು ದೆಹಲಿ ಇರ್ಬೋದು, ಬಾಂಬೆ ಇರ್ಬೋದು, ಚೆನ್ನೈ ಇರ್ಬೋದು, ಬೆಂಗಳೂರು ಇರ್ಬೋದು, ಪ್ರತಿಷ್ಠಿತ ಮಹಾನಗರಗಳಲ್ಲಿ ಪ್ರತಿಷ್ಠಿತ ಹೋಟ್ಲುಗಳಲ್ಲಿ ನಡೀತಾ ಇತ್ತು. ನನಗೆ ಅನ್ನಿಸ್ತು, ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯವನಾಗಿ ಚಿಕ್ಕಬಳ್ಳಾಪುರದಲ್ಲಿ ಯಾಕೆ ಈ ಒಂದು ಇನ್ವೆಸ್ಟರ್ಸ್ ಮೀಟು ಮತ್ತು ಬಯರ್ಸ್ ಮೀಟ್ ಮಾಡಬಾರ್ದು ಅಂತ. ಇದಕ್ಕೆ ಚಿಕ್ಕಬಳ್ಳಾಪುರದವರು ಬರಬೇಕು ಮತ್ತು ಬೇರೆ ಬೆಂಗಳೂರವ್ರಿಗೂ ಇನ್ವೈಟ್ ಮಾಡಿದ್ದೀರಿ, ಬರ್ತಾ ಇದೆ.
ನಾವು ಮೋರ್ ದೆನ್ ಎಕ್ಸ್ಪೆಕ್ಟೆಡ್ ಇದಕ್ಕೆ ರೆಸ್ಪಾನ್ಸ್ ಬಂದಿದೆ, ಸಿಕ್ಕಿದೆ. ಈ ನಿಟ್ಟಿನಲ್ಲಿ ಹೂಡಿಕೆದಾರರು ಇವತ್ತು ದುಬೈಯಲ್ಲಿ ಏನು ಸುರಕ್ಷಿತ ಸ್ಥಳ ಅಂತ ಹೇಳ್ತಾರೆ, ಹೂಡಿಕೆಗೆ ಆಗಲಿ ಇರೋದಕ್ಕೆ ಆಗಲಿ, ಅಲ್ಲಿ ಹೂಡಿಕೆ ಮಾಡಿದ್ರೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಭಾಳ ಇದೆ, 6 to 7% ಇದೆ. ಮತ್ತು 0% ಇನ್ಕಮ್ ಟ್ಯಾಕ್ಸ್ ಇದೆ. ಮತ್ತು 4% ಸುಂಕ ಕಟ್ಬಿಟ್ರೆ ರಿಜಿಸ್ಟ್ರೇಷನ್ ಟೈಮಲ್ಲಿ, that is end of it. ಆಮೇಲೆ ಈ ಹಸಲ್ ಫ್ರೀ ಕೆಲಸ, ಈ ಥರ ಎಲ್ಲ ಒಂದು ಒಳ್ಳೆಯ ಅವಕಾಶ ಇದೆ. ಹೂಡಿಕೆದಾರರು ಇವತ್ತು ಈ ಭಾಗದಲ್ಲಿ, ಚಿಕ್ಕಬಳ್ಳಾಪುರ ಭಾಗದಲ್ಲಿ ಜಮೀನುಗಳು, ಕೃಷಿ ಜಮೀನುಗಳೆಲ್ಲ ರೈತರು ಮಾಡ್ತಾ ಇದ್ದಾರೆ. ರೈತರಿಗೂ ಇದು ಒಂದು ಒಳ್ಳೆಯ ವೇದಿಕೆ ಆಗಿದೆ. ಅವರು ಇನ್ವೆಸ್ಟ್ ಮಾಡ್ಬೋದು ದುಡ್ಡನ್ನು. ಬೇರೆ ರೀತಿ ಇಲ್ಲಿ ಪೋಲ್ ಮಾಡೋದಕ್ಕಿಂತ ಈ ರೀತಿ ವಿದೇಶದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅವ್ರಿಗೇನು ಇಲ್ಲಿ ಸ್ಥಳೀಯವಾಗಿ ಅವರಿಗೆ ರಿಟರ್ನ್ ಸಿಗ್ತಾ ಇದೆಯೋ ಅದರ 10ರಷ್ಟು ದುಬೈಯಲ್ಲಿ ಸಿಗ್ತದೆ. ಆ ನಿಟ್ಟಿನಲ್ಲಿ ರೈತರಿಗೆ, ವಿಶೇಷವಾಗಿ ರೈತರಿಗೆ, ಜಿಲ್ಲೆಯ ಹೂಡಿಕೆದಾರರಿಗೆ ಅನುಕೂಲ ಆಗಲಿ ಅಂತ ದುಬೈ ಪ್ರಾಪರ್ಟಿ ಎಕ್ಸ್ಪೋನ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನಡೆಸ್ತಾ ಇದ್ದೀವಿ.